ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
2008ನೇ ಮಾಡ್ಲು.
Chevrolet Spark ಇದು?
ಹಾ.
2008 ಮಾಡಲಾ?
8 ಮಾಡ್ಲು.
ಓನರ್ ಎಷ್ಟಾಗಿದ್ದಾರೆ ಅಣ್ಣ ಇದು ಗಾಡಿ?
ಥರ್ಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ fresh FC, fresh insurance.
Running ಎಷ್ಟಾಗಿದೆ ಗಾಡಿ?
ರನ್ನಿಂಗು 64 ಏನೋ ಓಡಿದೆ.
64 ಇದೆಯಾ?
ಹ್ಮ್.
ಟೈರ್ ಗಾಡಿ ಸಣ್ಣ?
ನಾಲ್ಕು ಹೊಸ ಟೈರ್, ಬಿಲ್ ಸಮೇತ ಐತೆ.
ಹ್ಮ್ ಹ್ಮ್ ಇದು ಫೀಚರ್ಸ್ ಸರ್ ಗಾಡಿ ಒಳಗಡೆ?
AC, power steering, four door power window, central locking, back wiper ಎಲ್ಲ ಐತೆ.
ಸರ್, ಇದು ಪಾರ್ಟ್ಸ್ಗಳು ಸಿಗ್ತದೆ ಗಾಡಿದು?
ಹಾ.
ಪಾರ್ಟ್ಸ್ಗಳು ಸಿಗ್ತದಲ್ಲ ಚವರ್ಲೆಟ್?
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ, ಇನ್ನು 8 ವರ್ಷ ಸಿಗುತ್ತೆ.
ಇನ್ನು 8 ವರ್ಷ ಸಿಗ್ತದೆ.
ಹ್ಮ್.
ಈ ಕಡೆ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸೂಪರ್.
ಸರ್, ಪೆಟ್ರೋಲ್ ಗಾಡಿ ಇದು?
Petrol, petrol.
Petrol. ಎಷ್ಟು ಕೊಡ್ತದೆ ಸರ್ ಮೈಲೇಜ್?
ಮೈಲೇಜಾ?
ಹಾಂ.
ಬರುತ್ತೆ ನಿಮ್ಗೆ 20.
20 ಬರ್ತದೆ.
ಹ್ಮ್.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಹಾ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏ ನೈ ನೈ ಸಿಲಾಕ್ ನೀವು ಹಲೋ ಡೆಂಟು ಸ್ಕ್ರಾಚಸ್ ಏನಿಲ್ಲ, ಒರಿಜಿನಲ್ ಇಲ್ಲಿ ಐತೆ ಗಾಡಿ, ಒರಿಜಿನಲ್ ಪೇಂಟ್ ಇಲ್ಲಿ ಐತೆ. ಗಾಡಿ ಮುಂದೆ ಬಂದ್ರೆ ಗಾಡಿ ಬಿಡಲ್ಲ ನೋಡಿದ್ರೆ, ಅಷ್ಟೊಂದು ನೀಟ್ ಐತೆ.
Black colour.
ಹಾ.
ಲೊಕೇಶನ್ ಸರ್ ಗಾಡಿ ಇರೋದು ಇದು?
ಹಾ.
ಲೊಕೇಶನ್ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ಚವರ್ಲೆಟ್ಗೆ ರೇಟು?
1.5 ಹೇಳ್ತಾ ಇದೀನಿ, ಫೈನಲ್ 1 ಲಕ್ಷ ಕೊಡ್ತೀವಿ.
1 ಲಕ್ಷ?
ಹ್ಮ್.
1 ಲಕ್ಷ, 1 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ?
ಹ್ಮ್.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹ್ಮ್.
ಓಕೆ ಓಕೆ, ವೆಬ್ಸೈಟ್ ಮಾಡ್ತೀವಿ ಗಾಡಿ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಆಯ್ತು.
Thank you.